Nodiswaminaviroduheege.
Hello ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾವಿವತ್ತು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಅಂದರೆ ವೆಸ್ಟರ್ನ್ ಘಾಟ್ ಈ ಕಡೆ ಮೂಡಿಗೆರೆ ಕಡೆಯಿಂದ ಬೇಲೂರು ಮೂಡಿಗೆರೆ ಮಾರ್ಗವಾಗಿ ವೆಸ್ಟರ್ನ್ ಘಾಟ್ಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ನೋಡಿ, ಇಲ್ಲಿ ವ್ಯೂಸ್ ಎಷ್ಟು ಚೆನ್ನಾಗಿದೆ. ಗ್ರೀನರಿ, ಬೆಟ್ಟ ಗುಡ್ಡಗಳು. ಈಗ ಒಂದು ಎರಡು ಮೂರು ಟೈಮ್ ಮಳೆ ಆಗಿದ್ರಿಂದ ಎಲ್ಲ ಹಸಿರಿನಿಂದ ಹಸಿರಾಗ್ಬಿಟ್ಟಿದೆ. ಮಳೆ ಬೀಳಲಿ ಅಂತಾನೆ ಕಾಯ್ತಿದ್ವಿ ನಾವಂತೂ.
ನಾವಿವತ್ತು ಮಾರ್ನಿಂಗ್ ಫೋರ್ ತರ್ಟಿಗೆಲ್ಲ ಹೊರಟ್ವಿ. ಬಟ್ ಇಲ್ಲಿ ಮೂಡಿಗೆರೆ ಅಷ್ಟರಲ್ಲಿ ಬಂದು ಬರೋಷ್ಟರಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತು, ನೋಡ್ಕೊಂಡಿಲ್ಲ ನಾವು, ಫುಲ್ ಎಂಪ್ಟಿಗೆ ಬಂದಿತ್ತು.
ನನಗೂ ಐಡಿಯಾ ಇರಲಿಲ್ಲ ಅದ್ರದ್ದು.
ಹಾಂ, ಮತ್ತೆ ಮೂಡಿಗೆರೆಯಲ್ಲಿ ಇರುತ್ತಲ್ಲ ಅಂದ್ಕೊಂಡ್ವಿ ನಾವು.
ಇಲ್ಲಿ ನಾನು ಮೂಡಿಗೆರೆ ಹ್ಞೂ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಬೇರೆ, ಮೂಡಿಗೆರೆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ವಾ ಇರುತ್ತೆ ಅಂತ ಹೇಳಿ ಬಂದ್ವಿ. ದಯವಿಟ್ಟು ಯಾರಾದರೂ ಬರೋರಿದ್ರೆ, ಚಿಕ್ಕಮಂಗ್ಳೂರ್ ಸೈಡ್ ಪ್ಲಾನ್ ಮಾಡೋರಿದ್ರೆ ದಯವಿಟ್ಟು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಬನ್ನಿ.
ಹೌದು,
ಇಲ್ಲಂತೂ ನೈಟ್ ಅಂತೂ ಪೆಟ್ರೋಲೇ ಸಿಗಲ್ಲ.
ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ತನಕನೂ ಇರಲ್ಲ.
ನಮ್ದು ಇದು ಎರಡನೇ ಎಕ್ಸ್ಪೀರಿಯನ್ಸು. ಫಸ್ಟ್ ಟೈಮು the ಆ ಕಡೆಯಿಂದ ಧರ್ಮಸ್ಥಳದಿಂದ ಬರುವಾಗ ಲಾಸ್ಟ್ ಟೈಮು ಒಂದ್ಸಲ ಹಿಂಗೆ ಆಗ್ಬಿಟ್ಟಿತ್ತು, ಮದುವೆ ಆದ ಹೊಸರಲ್ಲ ನಾವು ಅವಾಗ ಟ್ರಿಪ್ ಹೋಗಿದ್ದಾಗ.
ಹೌದು, ಹಾಂ ಹಾಂ,
ಇದು ಸೆಕೆಂಡ್ ಟೈಮು. ನಾನು ಮೂಡಿಗೆರೆ ಹೆಡ್ ಕ್ವಾರ್ಟರ್ಸ್ ಅಲ್ವಾ ಅಂತ ಹೇಳಿ ಬಂದೆ, ಬಟ್ ಇಲ್ಲಿಲ್ಲ.
ನಾವು ಬೇಲೂರಲ್ಲೇ ಅಲ್ಲೇ ಹಾಕ್ಸ್ಕೊಂಡು ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್ ಬೇಲೂರಲ್ಲಾದ್ರೂ ಹಾಕಿಸ್ಬೇಕಿತ್ತು.
ಹಾಂ,
ಬೇಲೂರಲ್ಲೂ ಕೂಡ ಅಷ್ಟೇ, ನಾನು ಹೇಳ್ತೀನಲ್ಲ, ಹಾಸನ್ನು ಈ ಥರ ಎಲ್ಲಿಂದ ಮೈಸೂರು ಎಲ್ಲಿಂದಾದ್ರೂ ಬರ್ತಿರಲ್ವಾ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ ಬಂದ್ಬಿಡಿ.
ಹೌದು.
ಹೆಂಗ್ ಟ್ರಿಪ್ ಪ್ಲಾನ್ ಮಾಡೋರಿದ್ರೆ ದಯವಿಟ್ಟು. ಅದರಲ್ಲೂ ಎಸ್ಪೆಷಲಿ ನೈಟ್ ಅಂತೂ ಟ್ರಾವೆಲ್ ಮಾಡೋರು, ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡೋರು, ವಾವ್ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲಿ. ವಾವ್, ಯಾವ ಬೆಟ್ಟ ಇದು ಹೆಸರು ಗೊತ್ತಿಲ್ಲ, ಬಟ್ ಆದರೂ ಸಖತ್ತಾಗಿದೆ.
ಹ್ಞೂ,
ವೆಸ್ಟರ್ನ್ ಘಾಟಲ್ಲಿ ಎಲ್ಲಿ ಹೋದ್ರು ಹಿಂಗೆ
ಇವಾಗ ಎಳೆ ಬಿಸಿಲು ಬೀಳ್ತಿದೆಯಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ.
ಫುಲ್ ಫ್ರೆಶ್ ಆಗಿ ಹೊರಟಿದ್ದೀವಿ ನಾವು, ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ಧರ್ಮಸ್ಥಳಕ್ಕೆ ಹೋಗ್ಬೇಕು. ನಾನು ಆಗಲೇ ಹೇಳ್ದಂಗೆ ಗಾಡಿ ವೆಹಿಕಲ್ಗಳು ಬರ್ತಾ ಇದೆ. ಒಂದು ಸಿಂಗಲ್ ರೋಡು, ನಾನು ಡ್ರೈವ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಇದು ಎಂತ ಫಾಲ್ಸ್ ಹಂಗೆ ಹರಿತಾ ಇರುತ್ತೆ ಮಳೆಗಾಲದಲ್ಲಿ ಬಂದ್ರೆ.
ಫಾಲ್ಸ ಇಲ್ಲಿ ಇರೋದು.
ಹಾ, ಇಲ್ಲಿ ಇಲ್ಲಿ ಫಾಲ್ಸ್ ಇದೆಯಲ್ಲ, ಇಲ್ಲಿ ನೀರು ಕಾಣಿಸುತ್ತಲ್ಲ, ಇಲ್ಲಿ ಮಳೆಗಾಲದಲ್ಲಿ ವಾಟರ್ ಫಾಲ್,
ಹಾಂ ಹಾಂ ಹಾಂ, ಇಲ್ಲಿ ದೇವಸ್ಥಾನ ಇದೆ, ಯಾವುದೋ ಟೆಂಪಲ್ಲು.
ವಾಟರ್ ಫಾಲ್ ತರ ಫುಲ್ ಹರಿತಾ ಇರುತ್ತೆ ಇದು ಮಳೆಗಾಲದಲ್ಲಿ.
ಹಾಂ ಹಾಂ
ಅದಕ್ಕೇನೆ ಇಲ್ಲಿ ಟೂರಿಸ್ಟ್ ವೆಹಿಕಲ್ಗಳೆಲ್ಲ ನಿಂತಿರೋದು. ಬಟ್ ಇವಾಗ ಮಳೆ ಏನಿಲ್ವಲ್ಲ, ಆ ಕಡೆ ಏನು ಕಾಣಿಸಲ್ಲ ಅಷ್ಟೇ, ಇಬ್ನಿ ಬಿದ್ದಿರೋದು.
ಹಾಂ ಹಾಂ,
ಬಿಸಿಲು ಬೀಳ್ತಾ ಇದೆಯಲ್ಲ ಆಪೋಸಿಟ್, ಲೈಟ್ ಆಪೋಸಿಟ್, ಆದ್ರೆ ಸಖತ್ತಾಗಿದೆ.
ಇಲ್ಲ, ಡೈರೆಕ್ಟಾಗಿ ನೋಡಿದ್ರೆ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು.
ಒಬ್ಬೊಬ್ಬೊಬ್ಬ ಕ್ಯಾಮ್ರಾ ಅಲ್ಲಿ ಕಾಣಿಸಲ್ಲ ಅಷ್ಟೇ, ಆದರೂ ಭಾಳ ಭಾಳ ಅದ್ಭುತವಾಗಿರುತ್ತಲ್ವ ಬೆಳಿಗ್ಗೆ ಮಾರ್ನಿಂಗ್ ಟೈಮ್ ಬಂದ್ರೆ ಬಂದ್ಬಿಟ್ರಂತೂ ಬಂದಿದ್ದೇ ಗೊತ್ತಾಗಲ್ಲ.
ಹಾಂ, ಹೌದು. ಹಾಂ, ನಾವು ಇಷ್ಟರಲ್ಲಿ ಧರ್ಮಸ್ಥಳ ರೀಚ್ ಆಗಬೇಕು ಅಂದ್ಕೊಂಡು ಹೊರಟ್ವಿ.
ಬಟ್ ಏನು ಮಾಡೋದು, ಅದೇ ಹೇಳದ್ನಲ್ಲ ಪೆಟ್ರೋಲ್ ಬಂಕ್.
ಇವಾಗ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ. ಅಲ್ಲಿ ಕೂಡ ತುಂಬ ರಶ್ ಇರುತ್ತೆ ಧರ್ಮಸ್ಥಳ. ಅಲ್ಲಿ ಫೋರ್ ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡಿರ್ತಾರೆ ಕ್ಯೂ ನಿಲ್ಲೋದಕ್ಕೆ.
ಕಾಣ್ತೈತೆ.
ಎಷ್ಟು ಚಂದ ಕಾಣಿಸ್ತಿದೆ ಅಂದರೆ ಅಬ್ಬಾ.
ಅಬ್ಬಬ್ಬಬ್ಬಬ್ಬ.
ಮಾರ್ನಿಂಗ್ ಟೈಮ್ ಬಂದರೆ ಒಳ್ಳೆ ವ್ಯೂ.
ಅಬ್ಬಾ, ಹಿಂಗಿದೆ ಅದು ವ್ಯೂ ಅಲ್ವಾ? ಇವಾಗ ಮಳೆ ಬಿದ್ದಿದೆಯಲ್ಲ, ಎಲ್ಲ ಗ್ರೀನ್ ಗ್ರೀನರಿ ಆಗಿದೆ.
ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಹಾಂ,
ಇನ್ನೂ ಇನ್ನೂ ಸ್ವಲ್ಪ ದಿನ ಮಳೆ ಬಿದ್ದರೆ ಇನ್ನೂ ಫುಲ್ಲ ಗ್ರೀನ್ ಆದರೆ ಇನ್ನೂ ಸಖತ್ತಾಗಿರುತ್ತೆ.
ಹೌದು.
ಫಾರೆಸ್ಟ್ ರೇಂಜ್ಗಳು ಮಾಡ್ಕೊಂಡಿರ್ತಾರಲ್ಲ ನೋಡಿ, ಇಲ್ಲಿ ಇಲ್ಲೂ ಕೂಡ ನೀರು ಹರಿಯಕ್ಕೆ ಮಾಡಿದ್ದಾರೆ ಕೆಳಗಡೆ.
ಹಾಂ ಹಾಂ ಹಾಂ
ಎಲ್ಲ ಕಡೆ ನೀರು ನೀರು ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲೇ ಹರಿಯುತ್ತಾ ಇರುತ್ತೆ. ತುಂಬ ಸಖತ್ತಾಗಿರುತ್ತೆ ಮಳೆಗಾಲದಲ್ಲಿ.
ಹೌದು, ಇವಾಗ ನೀರಿಲ್ಲ ಅಲ್ಲ, ಹಂಗಾಗಿ.
ಬಟ್ ಇವಾಗ ಹಾಂ ನೀರಿಲ್ಲ ಅನ್ನೋದು ಬಿಟ್ಟರೆ ಇವಾಗ ಗ್ರೀನು ಫುಲ್ ಗ್ರೀನ್ ಇದೆ.
ಹಾಂ,
ಈ ಬೇಸಿಗೆನಲ್ಲಿ ಇಷ್ಟೊಂದು ಗ್ರೀನು ಎಲ್ಲಿ ಸಿಗುತ್ತೆ? ಮಂಕಿಗಳಿದೆ. ಓ, ಫ್ರಂಟಲ್ಲಿ ಸಖತ್ತಾಗಿದೆ ವ್ಯೂ, ಆದರೆ ಕಾಣಿಸ್ತಿಲ್ಲ ಅಲ್ಲಿ. ಇಲ್ಲಿ ಏನಕ್ಕೆ ಪೆಟ್ರೋಲ್ ಇರಲ್ಲ ಅಂತ ಅಂದರೆ, ಅಲ್ಲೆಲ್ಲ ಅದು ಇದಿದೆಯಲ್ಲ ಜರಿ ಜರಿ ಹಂಗೆ ಕಲ್ಲು, ಅದ್ರ ಮೇಲೆಲ್ಲ ನೀರು ಹರಿಯುತ್ತೆ, ಸಖತ್ತಾಗಿರುತ್ತೆ ಅದು.
ಸಕ್ಕತ್ತಾಗಿ ಕಾಣಿಸ್ತಿದೆ. ಹಾಂ ಹಾಂ ಓಕೆ.
ಏನಕ್ಕೆ ಪೆಟ್ರೋಲ್ ಇರಲ್ಲ ಅಂದರೆ,
ಹಾಂ
ಇಲ್ಲೆಲ್ಲ ಕಾಡು ಅಲ್ವಾ, ಫಾರೆಸ್ಟ್ ಏರಿಯಾ ಅಲ್ವಾ, ನೈಟು ಯಾರೂ ಓಡಾಡಲ್ಲ.
ಹಾಂ
ಅಂದರೆ ಫುಲ್ ಜ ಅನಿಮಲ್ಸ್ ಎಲ್ಲ ಓಡಾಡುತ್ತೆ, ಈ ಎಲ್ಲಿ ಇದು ಕಾಡಾನೆಗಳು ಇದರ ಹಾವಳಿ ಎಲ್ಲ ಇರುತ್ತಲ್ಲ, ಹಂಗಾಗಿ ಎಲ್ಲ ನೈಟ್ ಹಾಂ ನೈಟ್ ಕ್ಲೋಸ್ ಮಾಡಿಬಿಟ್ರೆ ಮಾರ್ನಿಂಗ್ವರೆಗೆ ಯಾವುದೂ ವೆಹಿಕಲ್ ಓಡಾಡಲ್ಲ ಅಷ್ಟಾಗಿ.
ಹಾಂ, ಹೌದು. ಅಲ್ಲಲ್ಲೇ ಬೋರ್ಡ್ ಕೂಡ ಹಾಕಿದಾರಲ್ಲ. ಹಾಂ, ಹೌದು ಹೌದು. ಹ್ಞೂ.
ಹಂಗಾಗಿ ಇಲ್ಲಿ ಯಾರೂ ಪೆಟ್ರೋಲ್ ಬಂಕ್ ಓಪನ್ ಮಾಡಲ್ಲ. ವಾವ್, ವ್ಯೂ ನೋಡು ಮುಂದೆ ಹಂಗೆ ತೋರಿಸು ಅಲ್ಲಿ. ಹಾಂ, ಇಲ್ಲಿ ಎಲ್ಲ ನೀರು ಹರಿತಾ ಇರುತ್ತೆ. ಈ ಕಡೆ ಹಿಂದೆ ನೋಡಿದ್ರಂತೂ ವೇವ್ ಸಖತ್ತಾಗಿ ಕಾಣುತ್ತೆ.
ಮಂಕಿ ಎಷ್ಟೊಂದಿದೆ ಇಲ್ಲಿ ರೋಡಲ್ಲಿ.
ಹಾಂ, ನನ್ನ ಮಗ ಎದ್ದಿದ್ದಿದ್ರೆ ಖುಷಿ ಪಡೋನು, ಮಲ್ಕೊಬಿಟ್ಟು ಪಾಪ ಅವನು ಫೋರ್ ತರ್ಟಿಗೆ ಎದ್ಕೊಂಡು ಅಷ್ಟೊತ್ತಿಂದನೂ ಫೋರ್ ತರ್ಟಿಯಲ್ಲಿ ಫೋರ್ ಓ ಕ್ಲಾಕಿಗೆ ಎದ್ದಿರೋದು ಅವನು ಪಾಪ.
ಮಲ್ಕೊಬಿಟ್ಟಿದ್ದ ನಾನು, ಫೋರ್ ತರ್ಟಿಗೆ ಎದ್ದಿರೋದಲ್ಲ, ಹಾಗಾಗಿ. ಹಾಂ,
ಎದ್ದವನು ಮಲ್ಗೇ ಇರಲಿಲ್ಲ ಅಲ್ಲಿ. ಅವ್ನು ನಿಲ್ಲಿಸಿ ಗಾಡಿ ಮೂವಿಂಗಲ್ಲಿರುವಾಗ ಮಲ್ಕೊಳ್ದ ಮಲ್ಕೋತಾನೆ, ಬಟ್ ನಿಲ್ಸಿದ ತಕ್ಷಣ ಎಚ್ಚರ ಆಗ್ತಾನೆ.
ಮಲ್ಕೊಳ್ಳೋದು ಅವನು.
ನನಗೂ ಅವನಿಗೂ ಉಲ್ಟಾ ಕೇಸು. ನನಗೆ ಮೂವಿಂಗ್ ವೆಹಿಕಲಲ್ಲಿ ನಿದ್ದೆ ಬರಲ್ಲ, ಅವನಿಗೆ ನಿಂತಿರೋ ವೆಹಿಕಲಲ್ಲಿ ನಿದ್ದೆ ಬರಲ್ಲ. ನನಗೆ ಮೂವಿಂಗ್ ವೆಹಿಕಲಲ್ಲಿ ನಿದ್ದೆ ಬರಲ್ಲ.
ಇವಾಗ ಮಲ್ಕೊಂಡಿದ್ದಾನೆ. ಮತ್ತೆ ಧರ್ಮಸ್ಥಳಕ್ಕೆ ಹೋದ್ಮೇಲೆ ಅನ್ಸುತ್ತೆ ಅವ್ನು ಎದ್ದೇಳೋದು. ಇನ್ನು ಹಾಫ್ ಆನ್ ಅವರ್ ಹೋಗ್ತೀವಲ್ಲ,
ಹಾಂ, ಹಾಫ್ ಆನ್ ಅವರ್ ಸಾಕು. ಅಂದರೆ
ಅಲ್ಲಿ ರಶ್ ಇರುತ್ತೆ, ಅದೇ ಸಮಸ್ಯೆ ಇವತ್ತು.
ಇವತ್ತು ಸಂಡೇ ಬೇರೆ.
ಹಾಂ, ವೀಕೆಂಡಲ್ಲಿ ಹೋಗ್ತಿದ್ವಿ ನಾವು.
ಹ್ಞೂ ಹೌದು ಮಗನೇ, ಕಾರ್ ಮ್ಯೂಸಿಯಂ ಎಲ್ಲ ಇದೆ. ಹ್ಞೂ, ಸ್ವಾಮಿ ನೋಡಲ್ಲಿ ಲೆಫ್ಟಲ್ಲಿ. ವಾವ್,
Turn right onto Bahubali Hill Road.
ಈಗ ಇನ್ನೂ ರಶ್ ಆಗಿದೆ.
ಇಲ್ಲಿಂದ ಮುಂದೆ ಸೌಂಡು ಕೇಳಿಸಲ್ಲ, ತುಂಬ ರಶ್ ಇರೋ ಕಾರಣ ನಾನು ಹೊರಗಡೆ ಇದನ್ನು ಮ್ಯೂಟ್ ಮಾಡಿಬಿಡ್ತೇನೆ. ಮೈಕಲ್ಲಿ ಎಕ್ಸ್ಟ್ರಾ ಮಾತಾಡೋದೇ ಒಳ್ಳೇದು ಅನಿಸುತ್ತೆ, ಯಾಕೆಂದರೆ ಹೊರಗಡೆ ತುಂಬ ಸೌಂಡ್ ಇರುತ್ತೆ. ಫೈನಲಿ ದೇವಸ್ಥಾನದ ಹತ್ರ ಹೋಗಿ ಬಂದಿದ್ದೀವಿ ನಾವಿವಾಗ. ದೇವಸ್ಥಾನದ ಹತ್ರ ಬಂದು ಇಲ್ಲಿ ತುಂಬ ರಶ್, ಅಂದರೆ ಸಂಡೇ ಆಗಿರೋದ್ರಿಂದ ವೆಹಿಕಲ್ ನಿಲ್ಲಿಸ್ಲಿಕ್ಕೆ ಪಾರ್ಕಿಂಗ್ ಕೂಡ ಸಿಗಲಿಲ್ಲ. ನೋಡಿ ಇಲ್ಲಿ ಸುತ್ತ ನನ್ನ ವೈಫು ಕ್ಯಾಮ್ರಾ ಹಿಡ್ಕೊಂಡು ನನ್ನನ್ನು ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡ್ತಿದ್ಲು. ನಾನು ಪಾಪನ ಎತ್ಕೊಳ್ಳೋದೇ ಆಗುತ್ತೆ, ಅವನಿಗೆ ಅಪ್ಪ ಬೇಕು ಅಪ್ಪ ಬೇಕು ಅಂತ ಎತ್ತು ಇದು ಮಾಡ್ತಿದ್ದ. ಸೊ ಅಲ್ಲಿ ತನಕ ಮಾತಾಡ್ಕೊಂಡು ಬಂದ್ವಿ. ಅಲ್ಲಿಂದ ಕೆ ಅಲ್ಲೇ ಮಾತಾಡೋದು ಅಷ್ಟು ಕೇಳಿಸಲ್ಲ ಸ್ಪಷ್ಟವಾಗಿ ಅಂಥೇಳಿ ಬರೀ ವಿಡಿಯೋ ಮಾಡಿಕೊಂಡು ಮನೇಲಿ ಬಂದಿದ್ದು ಮಾತಾಡಿದ್ದಾಯಿತು. ತುಂಬ ಅಂದರೆ ತುಂಬ ರಶ್ ಇತ್ತು ಸಂಡೇ ಎಸ್ಪೆಷಲಿ ಹೋಗೋರಿಗೆ. ದಯವಿಟ್ಟು ಸಂಡೇ ಯಾರೂ ದೇವಸ್ಥಾನಗಳಿಗೆ ಹೋಗಬೇಡಿ, ಆದಷ್ಟು ವೀಕ್ ಡೇಸಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಿ. ನಾವು ಹೋದಾಗ ಭಯಾನಕ ಜನ ರಶ್ ಇತ್ತು. ಅದು ಅಲ್ಲದೆ ನಾವು ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕಾಗಿದ್ದರಿಂದ ಬೇಗ ಬೇಗ ಹೋದ್ವಿ. ಬನ್ನಿ ಇಲ್ಲಿ ಮುಂದೆ ಚಿನ್ನದ ರಥ ನೋಡಿಕೊಂಡು, ಅಲ್ಲಿ ಚಿನ್ನದ ಲೇಪನ ಮಾಡಿರೋಂಥ ಚಿನ್ನ ಮತ್ತು ರಥ ಇದೆ. ಅಲ್ಲೇ ಬೆಳ್ಳಿ ಮತ್ತು ಚಿನ್ನನ ಹರಕೆ ಕೊಡುವಂಥವ್ರು ಅಲ್ಲೇ ತಗೊಂಡು ಅಲ್ಲೇ ಕೊಡ್ಬೋದು. ಮುಂದೆ ಅಲ್ಲಿ ಫ್ರಂಟಲ್ಲಿ ಅಲ್ಲಿ ಹಿಂದೆಯಿಂದ ಕ್ಯೂ ಇದೆ, ತುಂಬ ದೂರದಿಂದ ಕ್ಯೂ ಇದೆ. ಆ ಕೌಂಟ್ರಲ್ಲಿ ತೊಗೊಂಡು ಟಿಕೆಟು ಸಿಗುತ್ತೆ, ಸ್ಪೆಷಲ್ ಟಿಕೆಟು ಈ ಥರದ್ದೆಲ್ಲ ಇದೆ. ನಾವು ಯಾವಾಗಲೂ ಹೋದಾಗ ನಮ್ಮ ರಿಲೇಟಿವ್ ಒಬ್ಬರು ದೇವಸ್ಥಾನದಲ್ಲಿ ಇರೋದ್ರಿಂದ ನಮಗೆ ಡೈರೆಕ್ಟ್ ಎಂಟ್ರಿ ಸಿಗುತ್ತೆ. ನೋಡಿ ಇಲ್ಲಿ ಹರಕೆ ಕೌಂಟ್ರು, ಇದು ಇದು ಕೊಡುವಂಥವ್ರು ಯಾರು ತುಲಾಭಾರ ಮಾಡಿಸ್ತಾರಲ್ವ, ಅವರು ಇಲ್ಲಿ ಹೋಗಿ ಟಿಕೆಟ್ ತೊಗೊಳ್ಬೇಕು. ಇದು ದೇವಸ್ಥಾನ ಬಂದು ದೇವಸ್ಥಾನ ಕ್ಯೂಗೆ ಈ ಕಡೆ ಹೋಗಬೇಕು. ಇಲ್ಲಿ ಮುಂದೆ ಹೋದರೆ ತುಂಬ ಬಳಸಿ ಬಳಸಿ ಬರಬೇಕು. ಬೆಳಿಗ್ಗೆ ಐದು ಗಂಟೆಗೆ ಓಪನ್ ಆದರೆ ರಾತ್ರಿ ಏಯ್ಟ್ ತರ್ಟಿ ತನಕ ತೆಗ್ದಿರುತ್ತೆ ಟೆಂಪಲ್ಲು. ಅದು ತುಂಬ ಬಳಸಿ ಬಳಸಿ ಸುತ್ತಿ ಸುತ್ತಿ ಹೋಗಬೇಕು ಕ್ಯೂನಲ್ಲಿ ನಿಂತ್ಕೊಂಡು. ಗಂಡಸ್ರು ಯಾರೂ ಇದನ್ನು ಶರ್ಟ್ ಮತ್ತು ಇದನ್ನು ಬನಿಯನ್ ಆಗಲಿ ಶರ್ಟ್ ಆಗಲಿ ಯಾವುದನ್ನು ವೇರ್ ಮಾಡೋ ಹಂಗಿಲ್ಲ. ಮತ್ತು ಎರಡು ವರ್ಷಕ್ಕಿಂತ ಆಗ್ತಾನೆ ಹುಟ್ಟಿರೋ ಮಕ್ಕಳಿಗೂ ಕೂಡ ಒಳಗಡೆಗೆ ಎಂಟ್ರಿ ಇಲ್ಲ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ನಾವು ಎಲ್ಲರೂ ಬನಿಯನ್ನು ಶರ್ಟು ಮತ್ತು ತೆಗೆದು ಹೋಗಬೇಕಿತ್ತು. ಒಳಗಡೆ ಕ್ಯಾಮ್ರಾ ಅಲೋ ಮಾಡಲ್ಲ. ಸೊ ನಾವು ಟೆಂಪಲ್ ಒಳಗಡೆ ನಿಮ್ಗೆ ಶೂಟ್ ಮಾಡಲಿಕ್ಕೆ ಆಗಿಲ್ಲ. ನೋಡಿ ಆಗ ತಾನೇ ರಥೋತ್ಸವ ಮುಗಿಸಿ ರಥಕ್ಕೆ ರೆಡಿಯಾಗಿ ನಿಂತಿತ್ತು. ತುಂಬ ಚೆನ್ನಾಗಿದೆ ರಥ ಕೂಡ. ಧರ್ಮಸ್ಥಳ ಒಂದು ದಿನದ ಟ್ರಿಪ್ಪಿಗೆ ಹೇಳಿ ಮಾಡಿಸ್ದಂಗಿದೆ. ನೋಡಿ ಅಲ್ಲಿ ಕ್ಯೂ ಎಷ್ಟೊಂದಿದೆ, ಆ ಕಡೆ ಕಾಣಿಸ್ತಿದೆಯಾ ನಿಮಗೆ? Full queue. Next ಅಲ್ಲಿ ಊಟ ಕೂಡ ಇರುತ್ತೆ, ಫ್ರೀ ಊಟ. ಬಟ್ ನಾವು ನಮ್ಮದು ಇದ್ದಿದ್ದರಿಂದ, ಗೃಹ ಪ್ರವೇಶ ಇದ್ದಿದ್ದರಿಂದ ಊಟಕ್ಕೆ ಹೋಗಲಿಲ್ಲ.
ಹಾಗೆ ರಥ ನೋಡಿಕೊಂಡು ಮುಂದೆ ಮುಂದೆ ಬಂದ್ವಿ. ಇಲ್ಲಿ ಸ್ಲಿಪ್ಪರ್ ಬಿಡೋಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಲಿ ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ರೆಸಿಪ್ಟ್ ತೊಗೊಂಡು ನಮ್ಮ ಇದು ಏನು ನಮ್ಮ ಲಗೇಜ್ ಇರುತ್ತೆ, ಲಗೇಜ್ನು ಕೂಡ ಇಲ್ಲೇ ಬಿಟ್ಟು ಹೋಗಬೇಕು. ಭದ್ರತೆ ದೃಷ್ಟಿಯಿಂದ ಲಗೇಜ್ ಕೂಡ ಒಳಗಡೆ ಅಲೋ ಮಾಡಲ್ಲ. ಅಲ್ಲಿ ಮುಗಿಸ್ಕೊಂಡು ಹೊರಗಡೆ ಬಂದ ತಕ್ಷಣ ನನ್ನ ತಮ್ಮ ಮಗ ಗಲಾಟೆ ಮಾಡ್ತಿದ್ದ, ಇದು ಬೇಕು, ಟ್ರಕ್ ಬೇಕು ಅಪ್ಪ, ಟ್ರಕ್ ಬೇಕು ಅಂತ ಹೇಳಿ. ಟ್ರಕ್ ಕೊಡ್ಸೋಣ ಅಂತ ಅಂಗಡಿಗೆ ಹೋಗಿ ಅಲ್ಲಿ ಅವನಿಗೊಂದು ರೂಬಿಕಾನು ಅಥವಾ ತಾರು ಟೈಪು ಒಂದು ಜೀಪ್ನ ಕೊಡಿಸಿದ್ದಾಯಿತು. ಹೊರಗಡೆ ಎಲ್ಲಿ ಹೋದಾಗಲೂ ಒಂದು ಇದೇ ಕತೆ, ಯಾವಾಗಲೂ ಟ್ರಕ್ಕು ಜೀಪು ಏನಾದರೂ ಮನೆ ತುಂಬ ತುಂಬಿಕೊಂಡಿದ್ದಾನೆ. ಇವನಿಗೆ ಅವ್ರ ಚಿಕ್ಕಪ್ಪ ಹತ್ತು ಸಾವಿರ ರೂಪಾಯಿ ಕೊಟ್ಟು ದೊಡ್ಡ ಕಾರೇ ತಂದುಕೊಟ್ಟಿದ್ದಾನೆ, ಎಲೆಕ್ಟ್ರಿಕ್ ಕಾರು. ಹಂಗಿದ್ರೂ ಬಿಡಲ್ಲ ಇವನು. ಬಟ್ ಫೈನಲಿ ದೇವಸ್ಥಾನದಿಂದ ಹೊರಗಡೆ ಬಂದು ಲೇಟಾಗುತ್ತೆ. ಆಲ್ರೆಡಿ ನಾವು ಬೆಳಿಗ್ಗೆ ಹೇಳಿದ್ನಲ್ಲ, ಅಲ್ಲಿ ಪೆಟ್ರೋಲ್ ಬಂಕ್ ಓಪನ್ ಇಲ್ಲದೆ ಲೇಟಾಗಿದ್ದಿದ್ದರಿಂದ ಬಂದುಬಿಟ್ವಿ. ನೋಡಿ ಇಲ್ಲಿ ಮುಂದೆ ಆ ಕಡೆ ಹೇಗಿದೆಯಲ್ಲ, ಅದು ಹೆಗ್ಡೆಯವರ ನಿವಾಸ ಆ ಕಡೆ ಇರೋದು. ಇದು ದೇವಸ್ಥಾನ ಎಷ್ಟು ನೀಟಾಗಿದೆ ಅಂದರೆ ಧರ್ಮಸ್ಥಳ ನನಗಂತೂ ತುಂಬ ಇಷ್ಟ. ಅದರಲ್ಲೂ ನಮ್ಮ ದೇವ ನಮ್ಮ ದೇವಾಲಯಗಳದ್ದು ನಾನು ಆಗಲೇ ಹೇಳ್ದಂಗೆ ಪಾವಿತ್ರ್ಯತೆ ಅಂದರೆ ಅಲ್ಲಿ ಹೊಸ್ತು ಬಂದವರಿಗೆ ಊಟ ಕೊಡ್ತಾರೆ, ಯಾವಾಗಲೂ ಹಾಗೆ ಕಳಿಸಲ್ಲ. ಫೈನಲಿ ನಾವು ಅಲ್ಲಿಂದ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಕಾರು ಪಾರ್ಕಿಂಗ್ ಕಡೆಗೆ ಹೊರಟ್ವಿ. ಕಾರ್ ಪಾರ್ಕಿಂಗ್ ಕಡೆಗೆ ಹೊರಡುವಾಗ ಅಲ್ಲಿ ಮುಂದೆ ಒಂದು ಜೋಡಿಗಳು ನಿಂತಿದ್ರು. ಅಂದರೆ ಮದುವೆಗೆ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಮ ಕಡಿಮೆ ಖರ್ಚಲ್ಲಿ ಬಡವರು ಇಲ್ಲಿ ಮದುವೆ ಮಾಡ್ಕೋಬೋದು. ಮುಂದೆ ಬಂದರೆ ಅಲ್ಲಿ ದೇವಸ್ಥಾನದ ಎಡಭಾಗದಲ್ಲಿ ಅಂದರೆ ಒಂದು ಇದಿದೆ, ಲಲಿತೋದ್ಯಾನವನ. ಅದು ಓಪನ್ ಆಗಿರಲಿಲ್ಲ ಆ್ಯಕ್ಚುಲಿ, ಒಂಬತ್ತು ಗಂಟೆ ಮೇಲೆ ಓಪನ್ ಅಂತ ಹೇಳಿದ್ರು. ನಾವು ಅಲ್ಲಿ ಅಷ್ಟು ಟೈಮ್ ಇರಲಿಲ್ಲ, ನಮಗೆ ಸಾಕಷ್ಟು ಟೈಮ್ ಇರಲಿಲ್ಲ. ನಾವು ಗೃಹ ಪ್ರವೇಶಕ್ಕೆ ಹೋಗಲೇ ಬೇಗ ಹೋಗಬೇಕಿತ್ತು. ಅದು ನನ್ನ ವೈಫು ಸ್ವಂತ ಮಾ ಅತ್ತೆ ಮಗಳು ಮನೆ ಗೃಹಪ್ರವೇಶ, ಅವರು ಇಲ್ಲೇ ವರ್ಕ್ ಮಾಡೋದು. ನಾನು ಹೇಳಿದ್ನಲ್ಲ ಆವಾಗ ನಮಗೆ ಡೈರೆಕ್ಟ್ ಎಂಟ್ರಿ ಕೊಡಿಸ್ತಾರೆ ಇಲ್ಲಿ ಧರ್ಮಸ್ಥಳಕ್ಕೆ ಬಂದರೆ ಅಂಥೇಳಿ. ಅವರು ದೇವಸ್ಥಾನದ ಇದರಲ್ಲಿ ವರ್ಕ್ ಮಾಡೋದು, ಅವ್ರ ಗಂಡ ಹೆಂಡತಿ ಇಬ್ಬರು. ಹಾಗಾಗಿ ನಾವು ಇದನ್ನು ಹೊರಗಡೆಯಿಂದನೇ ನೋಡಿ ಇನ್ನೊಂದು ದಿನ ಬಂದರಾಯಿತು, ಮತ್ತು ವೀಡಿಯೋ ತುಂಬ ಉದ್ದ ಆಗುತ್ತೆ. ಅದಕ್ಕೆ ನಾವು ನೋಡಿ ಇದು ಒಂಬತ್ತರಿಂದ ಆರರವರೆಗೆ ಓಪನ್ ಇರುತ್ತೆ ಲಲಿತೋದ್ಯಾನವನ. ಒಳಗಡೆ ಫಿಶರ್ ಫಿಶ್ಶು ಲಾಸ್ಟ್ ಟೈಮ್ ನೋಡಿದಾಗ ಇದರಲ್ಲಿ ಎಲ್ಲ ಅಕ್ವೇರಿಯಂ ಎಲ್ಲ ಇಟ್ಟಿದ್ದಾರೆ ಒಳಗಡೆ. ಸಖತ್ ತುಂಬ ನೀಟಾಗಿ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ. ಈ ಬೇಸಿಗೆನಲ್ಲೂ ಎಲ್ಲೂ ಒಣಗಿಲ್ಲ ಮರ ಗಿಡಗಳು, ತುಂಬ ನೀಟಾಗಿ ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ದಯವಿಟ್ಟು ಯಾರು ಹೊರಗಡೆಯಿಂದ ಬಂದವರು ಪ್ಲಾಸ್ಟಿಕ್ ಎಲ್ಲ ಎಸ್ದು ಹಾಳು ಮಾಡಬೇಡಿ. ನಮ್ಮ ದೇವಸ್ಥಾನ, ನಮ್ಮ ಇದು ನ ಪಾವಿತ್ರ್ಯತೆಯನ್ನು ನಾವೇ ಕಾಪಾಡಬೇಕಲ್ವಾ. ತುಂಬ ನೀಟಾಗಿದೆ, ಅದನ್ನು ಹಾಗೆ ಬ ಇದು ಮಾಡ್ಕೊಳ್ಳಿ, ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂದ್ಕೋತೀನಿ. ಫೈನಲಿ ಅಲ್ಲಿ ನೋಡಿಕೊಂಡು ಮುಂದೆ ನಾವು ಪಾರ್ಕಿಂಗ್ ಕಡೆಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಮುಂದೆ ನೋಡಿ ಅಲ್ಲಿ ಎಷ್ಟು ನೀಟಾಗಿ ವಿಗ್ರಹಗಳೆಲ್ಲ ಮಾಡಿದ್ದಾರೆ.
ಹೋಗೋಣ ಪಾರ್ಕಿಂಗ್ ಕಡೆಗೆ ಅಂತ ಹೊರಟ್ವಿ. ಯಾಕೆಂದರೆ ಆಲ್ರೆಡಿ ಲೇಟಾಗಿತ್ತು. ಹೋಗಿ ಗೃಹ ಗೃಹಪ್ರವೇಶ ಮುಗಿಸ್ಕೊಂಡು ವಾಪಸ್ ಬಂದು ಮತ್ತೇನಾದರೂ ಇದ್ದರೆ ನೋಡೋ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಲ್ಲಿ ಬೇರೆ ಪ್ಲ್ಯಾನ್ ಚೇಂಜ್ ಆಗಿತ್ತು. ನೋಡಿ, ಇದು ಹೆಗ್ಡೆ ಅವ್ರ ನಿವಾಸ. ಹೊರಗಡೆ ಬಂದ ತಕ್ಷಣ ಅಲ್ಲಿ ಕ ರಥಗಳನ್ನ ನಿಲ್ಲಿಸಿದ್ದಾರೆ. ಅಂದರೆ ಬೇರೆ ಬೇರೆ ಕಡೆಯಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ತಂದಿರುವಂಥ ರಥ ಇದು. ಬಳ್ಳಾರಿಯಿಂದ ತಂದಿರುವಂಥದ್ದು. ಅಂದರೆ ಯೂಸ್ ಮಾಡಿ ಅಲ್ಲಿ ಬೇರೆ ಹೊಸ ರಥ ಮಾಡಿದ ಮೇಲೆ ಹಳೆ ರಥಗಳನ್ನ ಇಲ್ಲಿ ಒಂದು ವಸ್ತು ಸಂಗ್ರಹಾಲಯದ ರೀತಿ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ಇದು ಅಮೃತೇಶ್ವರ ರಥ. ಇದು ಅರಕಲಗೂಡು, ನಮ್ಮ ಹಾಸನ ಜಿಲ್ಲೆ ಅರಕಲಗೂಡಿನಲ್ಲಿರುವಂಥ ಹಳೆ ರಥ ಇದು. ಇವಾಗ ಅಲ್ಲಿ ಈ ಹೊಸ ರಥ ಇದೆ, ಅಚ್ಯುತ ರಥ. ಹೀಗೆ ಬೇರೆ ಬೇರೆ ಜಿಲ್ಲೆ, ಬಳ್ಳಾರಿಯಿಂದ, ಹಾಸನ ಜಿಲ್ಲೆಯಿಂದ, ತುಂಬ ತುಂಬ ಕಡೆಯಿಂದ ಹಲವಾರು ರಥಗಳನ್ನ ತೊಗೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ತುಂಬ ಇಷ್ಟ ಆಗುತ್ತೆ ಇದು. ಎಂತೆಂಥ ಗಟ್ಟಿ ಮರಗಳಿಂದ ಮಾಡಿರುವಂಥ ರಥಗಳು. ಇದು ನೋಡಿ, ಇದು ಚಿಕ್ಕಮಗಳೂರು ಜಿಲ್ಲೆ ಹಿರೇಮಗಳೂರಿನಿಂದ ತಂದಿರುವಂಥ ರಸ ಸೋಮೇಶ್ವರ ಸ್ವಾಮಿ ರಥ ಅಂತೇಳಿ. ಅಲ್ಲಿಂದ ಹೊರಗಡೆ ಪಾರ್ಕಿಂಗ್ ಹತ್ರ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಮೇಲ್ಗಡೆ, ಅಲ್ಲಿ ಪಾರ್ಕಿಂಗ್ ಪಾರ್ಕಿಂಗ್ ಎದುರುಗಡೆನೆ ಒಂದು ಡಕೋಟಾ ವಿಮಾನ ನಿಲ್ಲಿಸಿದ್ದಾರೆ. ಅಂದರೆ ಮಾಡೆಲ್ ಒಂದು ವಿಮಾನ, ಅದು ನಿಜವಾದ ವಿಮಾನನೇ. ಅದನ್ನು ನೋಡಿಕೊಂಡು ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಅದರ ನೇಮು ಆ್ಯಕ್ಚುಲಿ ನಾವು ಡಕೋಟಾ ಅಂದರೆ ಕೆಟ್ಟೋಗಿರೋ ವಿಮಾನ ಅಂತೀವಲ್ವ, ಅದ್ರ ವಿಮಾನದ ಹೆಸರೇ ಡಕೋಟಾ ವಿಮಾನ. ಓಪನ್ ಇರಲಿಲ್ಲ, ನಾವು ಅಲ್ಲಿಂದನೇ ಹೊರಗಡೆನೇ ನಿಂತು ವಿಮಾನನ ಶೂಟ್ ಮಾಡ್ಕೊಂಡ್ವಿ. ನೋಡಿ ಹೆಂಗಿದೆ ಅಂತ, ಚಿಕ್ಕ ವಿಮಾನ. ತುಂಬ ಈ ಥರದ ತುಂಬ ಇವುಗಳನ್ನೆಲ್ಲ ವಸ್ತು ಸಂಗ್ರಹಾಲಯ ಮಾಡಿ ತುಂಬ ಜೋಪಾನವಾಗಿ ಕಾಪಾಡ್ಕೊಂಡಿದ್ದಾರೆ ಧರ್ಮಸ್ಥಳದವರು. ಮುಂದೆ ಹೋಗೋದಾದರೆ ಅಲ್ಲಿ ನಾವು ನೆಕ್ಸ್ಟ್ ನೇತ್ರಾವತಿ, ನಮ್ಮ ಕಸಿನ್ ಬ್ರದರ್ ಅವರೆಲ್ಲ ಉಳ್ಕೊಂಡಿದ್ರು. ನೇತ್ರಾವತಿ ಅಂತ ಹೇಳಿ ಇದು ಅಲ್ಲಿ ವಸತಿ ಗೃಹಗಳು ತುಂಬ ನೀಟಾಗಿ, ತುಂಬ ಕಡಿಮೆ ದುಡ್ಡಿನಲ್ಲಿ ಸುಮಾರು ಐನೂರರಿಂದ ಏಳ್ನೂರೈವತ್ತು ರೂಪಾಯಿ ದುಡ್ಡೊಳಗೆ ಆರಾಮಾಗಿ ಒಂದು ದಿನ ಸ್ಟೇ ಮಾಡ್ಬೋದು. ಲಕ್ಸುರಿಯಸ್ ಆಗಿ, ತುಂಬ ಅಚ್ಚುಕಟ್ಟಾಗಿ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಮುಂದೆ ಬಂದರೆ ಶಾಪಿಂಗ್ಗಳು ಕೂಡ ಇದೆ. ನಾವು ಕಾರ್ ಪಾರ್ಕಿಂಗ್ ಹೋಗೋ ಕಡೆ ಅಲ್ಲಿ ಶಾಪಿಂಗು ಮಾಡಿಕೊಂಡು, ಅದೇ ನನ್ನ ಮಗನಿಗೆ ಆಲ್ರೆಡಿ ಟ್ರಕ್ ತೊಗೊಂಡಿದ್ರಿಂದ ಅವನು ಇನ್ನೇನು ಕೇಳಲಿಲ್ಲ ಪಾಪ. ಅವನು ಫ್ರೂಟ್ಸು ಮತ್ತು ಟ್ರಕ್ಕು ಇವೆರಡು ಬಿಟ್ಟರೆ ಇನ್ನೇನು ಕೇಳಲ್ಲ ಅಷ್ಟು. ಮತ್ತು ಮುಂದೆ ಕಾರ್ ಮ್ಯೂಸಿಯಮ್ ಇದೆ ಅಂತ ಹೇಳಿ ಗೊತ್ತಾಯಿತು. ನಾವು ಕಾರ್ ಮ್ಯೂಸಿಯಮ್ ನೋಡಿಕೊಂಡು ಹೊರಟ್ಬಿಡೋಣ ಅಂತ ಹೇಳಿ ಹೊರಟ್ವಿ ಕಾರ್ ಮ್ಯೂಸಿಯಮ್ ಹತ್ರ. ಎಷ್ಟೊತ್ತು ನೋಡಿ ಇಲ್ಲಿ ಇಲ್ಲಿ ಉಚಿತ ಸಾಮೂಹಿಕ ವಿವಾಹ ಇದೆ. ಅಂದರೆ ಮುಂದಿನ ತಿಂಗಳು ಒಂದರಿಂದ ಎಲ್ಲರಿಗೂ ಕಡಿಮೆ ಬಜೆಟಲ್ಲಿ ಒಟ್ಟಿಗೆ ಮದುವೆ ಮಾಡಿಸ್ತಾರೆ. ಫೈನಲಿ ಕಾರ್ ಮಂಜು ಮಂಜೂಷ ವಸ್ತು ಸಂಗ್ರಹಾಲಯ ಅಂದರೆ ಕಾರ್ ಮ್ಯೂಸಿಯಂ ಹತ್ರ ಬಂದ್ವಿ. ಕಾರ್ ಮ್ಯೂಸಿಯಂ ಒಳಗಡೆ ಕ್ಯಾಮ್ರಾ ಅಲೋವ್ ಇಲ್ಲ ಅಂತ ಹೇಳಿದರು. ಸೊ ಆದರೆ ನಾನು ಕದ್ದು ಮುಚ್ಚಿ ತೆಗ್ದಿದ್ದೀನಿ.
ಸ್ವಲ್ಪ ವಿಡಿಯೋ ವ್ಯತ್ಯಾಸ ಆಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದೆ ಕಾರು, ನನಗೆ ಕಾರ್ ಕ್ರೇಜ್ ಇರೋರಿಗೆ ಇದೇ ಇವ್ರದ್ದೇನೆ ಇನ್ನೊಂದು ಬ್ರ್ಯಾಂಚು ಮೈಸೂರಲ್ಲಿ ಓಪನ್ ಆಗಿದೆ. ಅದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ಮೈಸೂರಿಗೆ ಹೋದಾಗ ತೋರಿಸ್ತೀನಿ ನಿಮಗೆ. ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಕಾರ್ ಮ್ಯೂಸಿಯಂ ಮಾಡಿದ್ದಾರೆ. ನಾನು ಅದನ್ನು ಇನ್ಸ್ಟಾದಲ್ಲಿ ನೋಡಿದ್ದೆ. ಅದ್ರದ್ದು ಒಂದಿನ ವೀಡಿಯೋ ಮಾಡಬೇಕು. ನೆಕ್ಸ್ಟ್ ಸದ್ಯದಲ್ಲೇ ಮೈಸೂರಿಗೆ ಹೋಗಲಿಕ್ಕಿದೆ ಇವ್ರ ಅಕ್ಕನ ಮನೆ ಮದುವೆಗೆ. ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಆಸ್ಟಿನ್ ಪ್ರಿನ್ಸಸ್ ಅಂತ ತುಂಬ ಹಳೆ ಕಾರ್ಗಳು, ನೈನ್ಟೀನ್ ಫೋರ್ಟಿ ಸೆವೆನ್ನು ಫಿಫ್ಟಿ ಆ ಇದರಲ್ಲಿ ಇದ್ದಂಥದ್ದು, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ಇದ್ದಂಥ ಕಾರ್ಗಳೆಲ್ಲ ಶೇಖರಿಸಿಟ್ಟಿದ್ದಾರೆ ಇಲ್ಲಿ. ವಿಷ್ಣುವರ್ಧನ್ ಬಳಸ್ತಿದ್ದಿದ್ದು ಕಾರ್ಗಳು, ತುಂಬ ಹಳೆ ಮಾಡೆಲ್ಗಳು. ನಮ್ಮ ಕಾರ್ಗಳು ಈ ಥರ ಇದ್ವಾ, ಇಷ್ಟು ಲಕ್ಸುರಿಯಸ್ ಆಗಿದ್ವು ಆ ಕಾಲದಲ್ಲಿ ಬ್ರಿಟಿಷರ್ಸ್ ಬಳಸ್ತಾ ಇದ್ದಂಥ ಕಾರ್ಗಳು. ರಾಜಸ್ಥಾನದಲ್ಲಿ ಮುಂದೆ ಬನ್ನಿ, ಒಳಗಡೆ ಹೋದರೆ ಅಲ್ಲಿ ರಾಜಸ್ಥಾನಲ್ಲಿ ಇದ್ರೆ ಕುದುರೆ ಗಾಡಿಗಳಿದ್ವಲ್ಲ ಅವೆಲ್ಲ ನೋಡಿ ಇಲ್ಲಿ ಹಳೆ ಮಾಡೆಲ್ಗಳು, ಕಾರಿನ ಹಳೆ ಮಾಡೆಲ್ಗಳು ಎಲ್ಲ ಶೇಖರಿಸಿಟ್ಟಿದ್ದಾರೆ. ಭಾಳ ಶ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ಟೆನ್ ರುಪೀಸ್ ಅಷ್ಟೇ ಎಂಟ್ರೆನ್ಸ್ ಚಾರ್ಜ್ ತಗೋತಾರೆ. ನಾನು ಕದ್ದು ಮುಚ್ಚಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ ನಿಮಗೆ ಸ್ವಲ್ಪ ಡಿಸ್ಟರ್ಬ್ ಅನಿಸುತ್ತೆ. ಅವರು ಕ್ಯಾಮ್ರಾ ಅಲೋವ್ ಇಲ್ಲ ಅಂತ ಹೇಳಿದರು, ಬಟ್ ನಾನು ನಿಮಗೆ ತೋರಿಸ್ಲೇಬೇಕು ಅಂತ ಹೇಳಿ ಹೇಗೋ ಕ ಜೋಬಲ್ಲಿ ಇಟ್ಕೊಂಡು ಇದನ್ನು ಕೈಯಲ್ಲಿ ಹಿಡ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಪರ್ಸು ಮರೆ ಮಾಡಿಕೊಂಡು ವಿಡಿಯೋ ಮಾಡಿದ್ರು. ನೋಡಿ ಇಲ್ಲಿ ಇದು ಗಾಡಿಗಳು ರಾಜಸ್ಥಾನಲ್ಲಿ ಹಿಂದಿನ ಕಾಲದವರು ಬಳಸ್ತಿದ್ದಂಥ ಗಾಡಿಗಳು. ಮತ್ತು ನಾವು ಹಳೆ ಫಿಲಮ್ಗಳಲ್ಲಿ ಕೆಲವು ಫಿಲಮಲ್ಲಿ ಈ ಮಾಡೆಲ್ ಕಾರ್ಗಳನ್ನ ಕಾಣಿಸ್ತೀವಲ್ಲ, ಗೊಂಬೆ ಕಾರ್ಗಳು, ಆ ರೀತಿ ಕಾರ್ಗಳಿದೆ. ಇದು ಬ್ರಿಟಿಷ್ ಕಾಲದ್ದು ಕಾರು. ಇವರು ದ ನಮ್ಮಲ್ಲಿ ಇವರು ಯಾರಿದ್ರು ಧರ್ಮಸ್ಥಳದವರು, ನಮ್ಮ ಹೆಗ್ಗಡೆಯವರು, ಹಳೇಬರು ಹಿಂದಿನ ಕಾಲದಿಂದ ಬಳಸ್ತಿದ್ದಂಥ ಕಾರ್ಗಳು, ಕೆಲವು ಚಿತ್ರ ಚಲನಚಿತ್ರ ನಟರು ಬಳಸ್ತಿದ್ದಂತಹ ಕಾರ್ಗಳು ಎಲ್ಲನೂ ತೊಗೊಂಬಂದು ಇಲ್ಲಿ ಭಾಳ ನೀಟಾಗಿ ಇಟ್ಟಿದ್ದಾರೆ. ನನ್ನ ಮಗನಿಗಂತೂ ಕಾರು ಟ್ರಕ್ಗಳಂತೂ ನೋಡಿ ಭಾಳ ಖುಷಿಯಾಗಿದ್ದ. ಬಟ್ ಏನು ಮಾಡೋದು, ಒಳಗಡೆ ಓಪನ್ ಮಾಡಿ ಕ್ಯಾಮ್ರಾ ಮಾಡಲಿಕ್ಕೆ ಅಲೋ ಇಲ್ಲ, ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಅವನು ಖುಷಿಯಾಗಿ ಎಲ್ಲ ನೋಡ್ತಿದ್ದ. ನಾನು ಕದ್ದು ಮುಚ್ಚಿ ವೀಡಿಯೋ ಮಾಡಿದ್ದಾಯಿತು. ನೋಡಿ ಇಲ್ಲಿ ಬ್ರಿಟಿಷ್ ಕಾಲದ್ದು ಕಾರು ಹೇಗಿದೆ. ಸ್ವಲ್ಪ ಅಷ್ಟು ನೀಟಾಗಿ ಕಾಣಿಸಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ನಾನು ಆಗಲೇ ಹೇಳಿದ್ನಲ್ಲ ಕದ್ದು ಮುಚ್ಚಿ ವೀಡಿಯೋ ಮಾಡಿರೋದಂತ ಹೇಳಿ. ನನಗಂತೂ ಪರ್ಸನಲಿ ತುಂಬ ಖುಷಿ ಆಯಿತು. ನಮ್ಮ ನನ್ನ ವೈಫ್ ಅಂತೂ ಹಳೆ ಹಳೆ ಕಾರ್ಗಳೆಲ್ಲ ನೋಡಿ ಮೈಸೂರಿಗೆ ಹೋಗೋಣ ಅಂತ ಹೇಳ್ತಿದ್ಲು ಅವಳು. ಹೌದು ರೀ, ಇಲ್ಲಿ ಮೂಲೆಯಲ್ಲಿ ಬೈಕ್ಗಳು ಕೂಡ ನಿಲ್ಲಿಸಿದ್ದಾರೆ. ಹೋಂಡಾ ಕಂಪ್ನಿದು ಎಷ್ಟು ಪುಟ್ಟ ಬೈಕ್ ಇದೆ ಅಂದರೆ, ನಾವು ಇವಾಗೆಲ್ಲ ಆಟ ಆಡುವಂಥ ಬೈಕ್ಗಳಂತ ನೋಡ್ತೀವಲ್ವ, ನೋಡಿ ಎಲ್ಲ ಮಾಡೆಲ್ ಬೈಕ್ಗಳು ಇಲ್ಲಿ ನಿಲ್ಲಿಸಿದ್ದಾರೆ. ಬಟ್ ನಾನು ನಿಮ್ಗೆ ಜೂಮ್ ಮಾಡಿ ತೋರಿಸ್ಲಿಕ್ಕೆ ಆಗ್ತಿಲ್ಲ.
ಎಷ್ಟೆಷ್ಟು ದೈತ್ಯ ಇಲ್ಲಿ ನೋಡ್ಲಿಕ್ಕೆ ಹಂಗೆ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ ಅಷ್ಟೇ, ಬಟ್ ಸಖತ್ತು ಎತ್ ದೊಡ್ಡ ಕಾರ್ಗಳು. ಆವಾಗಲೇ ಇಷ್ಟಿಷ್ಟು ದಪ್ಪ ಕಾರ್ಗಳು, ಎಷ್ಟು ಆ ಮಾಡಲು ಇನ್ನೂ ಅಷ್ಟು ನೀಟಾಗಿ ಇವೆಲ್ಲ ರನ್ನಿಂಗ್ ಕಂಡೀಷನಲ್ಲಿ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಫೈನಲಿ ನಮ್ಮ ಕಸಿನ್ ಬ್ರದರ್ ಮತ್ತು ಅವರ ಇದು ಕೋ ಬ್ರದರ್ ಮತ್ತು ಅವರ ಅಪ್ಪ ಅಮ್ಮ ಎಲ್ಲ ಬರ್ತೀವಿ ಊರಿಗೆ ಹೋಗೋಣ ಬೇಲೂರಿಗೆ ಅಂತ ಹೇಳಿದ್ರಿಂದ ನಾವು ಬೇಗ ಹೊರಡಬೇಕು. ಬನ್ನಿ ನೋಡಿ, ಅಲ್ಲಿ ನನ್ನ ವೈಫ್ ನನ್ನ ಮಗ ಫುಲ್ ಖುಷಿಯಾಗಿ ನೋಡ್ತಾ ಇದ್ದಾರೆ ಎಲ್ಲ. ನನ್ನ ಮಗನಿಗೆ ಟ್ರಕ್ಕು ಟ್ರಕ್ಕು ಟ್ರಕ್ಕು, ಅವನಿಗೆ ದೊಡ್ಡ ಕಾರಲ್ಲಿ ಕೂತ್ಕೊಂಡು ಸುತ್ತಿಸಿದ್ರು ಚಿಕ್ಕ ಕಾರು ಅವನಿಗೆ ಬೇಕೇ ಬೇಕು ಎಲ್ಲಿಗೆ ಹೋದರು. ಫೈನಲಿ ಹೊರಗಡೆ ಬಂದು ಕಾರ್ ತೊಗೊಂಡು ಹೊರಟ್ವಿ. ಬಟ್ ಈ ಕಡೆ ಒನ್ ವೇ ಮಾಡಿದ್ರು, ಹಾಗಾಗಿ ಡೇ ಟೆಂಪಲ್ ಅಪೋಸಿಷನ್ ಇದೆಯಲ್ಲ ರೋಡು, ಆಪೋಸಿಟ್ ಟೆಂಪಲ್ ಆಪೋಸಿಟಲ್ಲಿ ಮೇಲಕ್ಕೆ ಹೋಗುತ್ತಲ್ಲ ಆ ಕಡೆ, ಆ ರೋಡ್ನಲ್ಲಿ ಬಿಟ್ಟರು. ಫೈನಲಿ ನಾವೀಗ ಹೊರಟಿದ್ದೀವಿ. ಈ ಕಡೆ ಅವ್ರು ಆಲ್ರೆಡಿ ಒಂದು ತರ್ಟಿ ಕಿಲೋಮೀಟರ್ಸ್ ಮುಂದೆ ಹೋಗ್ಬಿಟ್ಟಿದ್ದಾರೆ. ಫಸ್ಟ್ ಬರಲ್ಲ ಅಂಥೇಳಿ ನಮ್ಮ ನಾವು ಸಂಜೆ ಹೋಗೋಣ ಈವ್ನಿಂಗ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಇವಾಗ ನಾವು ಬರ್ತೀವಿ ಅಂದರು. ಅವ್ರು ನಮ್ಮ ಮನೆಗೆ ಬರೋದಕ್ಕಿಂತ ಇನ್ನು ಬಾಕಿ ಏನು ಖುಷಿ ಇದೆ, ಅದಕ್ಕೆ ನಾವು ಇನ್ನೊಂದು ದಿನ ನೋಡಿದ್ರಾಯ್ತು ಅಂತ ಹೇಳಿ ಇವಾಗ ಸಕಲೇಶ್ಪುರ ರೂಟಲ್ಲಿ, ಸಕಲೇಶ್ಪುರ ರೋಡ್ ನಾನು ಡ್ಯೂಟಿಗೆ ಜಾಯ್ನ್ ಆದಾಗಲಿಂದ ಈ ರೋಡ್ ಮಾಡ್ತಾನೇ ಇದ್ದಾರಪ್ಪ. ಎಷ್ಟು ಇನ್ನೂ ಎಷ್ಟು ವರ್ಷಕ್ಕೆ ಮುಗಿಸ್ತಾರೋ ಗೊತ್ತಿಲ್ಲ. ಬಟ್ ನೇಚರ್ ಅಂತೂ ಆಸಮ್. ನನಗೆ ನೇಚರ್ ನೋಡಿಕೊಂಡು ಈ ಥರ ನೇಚರಲ್ಲಿ ಗಾಡಿ ಓಡಿಸೋದು ಅಂದರೆ ತುಂಬ ಇಷ್ಟ. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಇವತ್ತಿನ ಧರ್ಮಸ್ಥಳ ಹಾಗೂ ಚಾರ್ಮಾಡಿ ಘಾಟಿನ ಪುಟ್ಟ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಕಾರಣಾಂತರಗಳಿಂದ ಧರ್ಮಸ್ಥಳವನ್ನು ಸಂಪೂರ್ಣವಾಗಿ ತಮಗೆ ತೋರ್ಸೋಕ್ಕಾಗಿಲ್ಲ ಅಂತ ನನಗೆ ಗೊತ್ತಿದೆ. ಆದರೂ ಮುಂದೆ ಯಾವಾಗಲಾದರೂ ಧರ್ಮಸ್ಥಳ ಸೈಡ್ ಬಂದಾಗ ನಿಮಗೆ ಮತ್ತೊಮ್ಮೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸ್ತೀರಾ ಅಂತ ಹೇಳಿ ಭಾವಿಸ್ತಾ ತಮಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. Thank you, bye.